ಬಹಳಷ್ಟು ಪೋಷಕರಿಗೆ ಏನಾಗುತ್ತೆ ಅಂತಂದ್ರೆ ಈಗ ಫುಡ್ ಅಂತ ಬಂದಾಗ ಸೊ ಕೆಲವೊಂದು ಜಂಕ್ ಫುಡ್ಗಳು ಈಗ ಬಿಸ್ಕೆಟ್ ಇರ್ಬೋದು ರಸ್ಕ್ ಇರ್ಬೋದು ದೈನಂದಿನ ಅವರ ಆಹಾರದಲ್ಲಿ ಈಗ ಸಂಜೆ ಮಕ್ಕಳು ಬಂದ ಬಿಸ್ಕೆಟ್ ಮತ್ತೆ ಟೀ ಕೊಡುವಂಥದ್ದು ಬಹಳಷ್ಟು ಮಂದಿಗೆ ಈ ತರದೊಂದು ಅಭ್ಯಾಸ ಕೂಡ ಇದೆ ಸೊ ಯಾರು ಟೀ ಕುಡಿತಾ ಇರ್ತಾರೆ ಮಕ್ಕಳು ಚಿಕ್ಕ ವಯಸ್ಸಿನಲ್ಲೇ ಟೀ ಕುಡಿತಾ ಇರ್ತಾರೆ ಅವರಿಗೆ ಬಹಳಷ್ಟು ಮಂದಿಗೆ ಅಡಿನಾಡ್ ಸಮಸ್ಯೆ ಕೂಡ ಕಾಣಿಸ್ಕೊಳ್ತಾ ಹೋಗುತ್ತೆ ಅದ್ರ ಜೊತೆ ಇನ್ನು ಐ ಬಿ ಎಸ್ ಅಂತ ಹೇಳ್ತೀವಿ ಅಂತಂದರೆ ಇರಿಟೇಬಲ್ ಬೋವಲ್ ಸಿಂಡ್ರೋಮ್ ಅಥವಾ ಸಿವಿಯರ್ ಗ್ಯಾಸ್ಟ್ರೈಟಿಸ್ ಇರ್ಬೋದು ಈ ಥರದ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಹೋಗುತ್ತೆ ಹಾಗಿದ್ರೆ ಸಂಜೆ ಬಂದ ತಕ್ಷಣ ನಾವು ತಂಪಾಗುವಂಥದ್ದು ದೇಹಕ್ಕೆ ಹಿತ ಆಗುವಂಥದ್ದು ಯಾವ ಥರದ ಆಹಾರವನ್ನು ಕೊಡ್ಬೋದು ಅಂತಂದರೆ ಸಿಂಪಲಾಗಿ ನಾವು ಮನೇಲೆ ಮಾಡಿಕೊಳ್ಳುವಂತಹ ಒಂದು ಹೆಸರು ಕಾಳಿನ ಜ್ಯೂಸನ್ನು ನಾನು ನಿಮಗೆ ತೋರಿಸ್ಕೊಡ್ತೇನೆ ಹೆಸರುಕಾಳು ಜ್ಯೂಸಿಗೆ ಬೇಕಾಗುವ ಸಾಮಗ್ರಿಗಳು ಒಂದು ಕಪ್ ಹೆಸರು ಕಾಳು ಒಂದು ಕಪ್ ಬೆಲ್ಲ ಏಲಕ್ಕಿ ಈ ಹೆಸರು ಕಾಳಿಗೆ ಜ್ಯೂಸ್ ಬೇಕಾಗಿರೋದು ಸಿಂಪಲ್ ಆಗಿ ಮೂರೇ ಮೂರು ಇಂಗ್ರೀಡಿಯೆಂಟ್ ಅಂತ ಹೇಳ್ಬೋದು ಇಲ್ಲಿ ಹೆಸರು ಕಾಳು ಬೆಲ್ಲ ಮತ್ತೆ ಏಲಕ್ಕಿಯನ್ನು ನಾನು ತೊಗೊಂಡಿದ್ದೇನೆ ಈ ಹೆಸರು ಕಾಳನ್ನು ನಾವು ಸಿಂಪಲ್ ಆಗಿ ಅಂದ್ರೆ ಯಾವುದೇ ಥರದ ಎಣ್ಣೆ ಮತ್ತೆ ತುಪ್ಪ ಹಾಕಿದ್ರೆ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ ಈ ಹೆಸರು ಕಾಳು ಏನಿದೆ ಅದು ತುಂಬ ಉಪಯೋಗವಾಗುವಂತಹ ಒಂದು ಕಾಳು ಅಂತಲೇ ಹೇಳ್ಬೋದು ಈಗ ಬೇರೆ ಯಾವುದಾದ್ರೂ ಕಾಳುಗಳನ್ನು ತಿಂದರೆ ಈಗ ಕಾಬೂಲ್ ಕಡಲೆ ಇರ್ಬೋದು ಚೆನ್ನಾಗಿರ್ಬೋದು ಅದೆಲ್ಲ ತಿಂದಾಗ ನಿಮಗೆ ಎಷ್ಟೋ ಜನಕ್ಕೆ ಹೊಟ್ಟೆ ಉಬ್ಬರಿಸುವಂಥದ್ದು ಗ್ಯಾಸ್ ಫಾರ್ಮೇಷನ್ ಆಗುವಂಥದ್ದು ಬ್ಲೋಟಿಂಗ್ ಆಗುವಂಥ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ ಆದರೆ ಈ ಹೆಸರು ಕಾಳೇನಿದೆ ಏನಿದೆ ಅದನ್ನು ಸಾಮಾನ್ಯವಾಗಿ ಯಾರಿಗೂ ಬ್ಲೋಟಿಂಗ್ ಅಥವಾ ಗ್ಯಾಸ್ ಫಾರ್ಮೇಷನ್ ಆಗೋದಿಲ್ಲ ಇದನ್ನು ಸೇವನೆ ಮಾಡಿದಷ್ಟು ಇನ್ನು ಆಯುರ್ವೇದದಲ್ಲಿ ಈ ಹೆಸರು ಕಾಳಿಗೆ ಮುದ್ಗ ಅಂತಾರೆ ಹೆಸರು ಮುದ್ಗ ಅಂತಂದರೆ ಖುಷಿಯಾಗಿ ಸೇವನೆ ಮಾಡುವಂತಹ ಅಂತ ಅಂದ್ರೆ ಮನಸ್ಸಿಗೆ ಮುದವನ್ನು ಕೊಡುವಂತದ ಆಹಾರನೇ ಈ ಮುದ್ಗ ಅಂತ ಹೇಳ್ತೀವಿ ಇದನ್ನ ತುಂಬಾ ಕೆಂಪುಗಾಗೋ ಹಾಗೂ ನಾವು ಹುರ್ಕೊಳ್ಬಾರ್ದು ಸ್ವಲ್ಪ ಡ್ರೈ ರೋಸ್ಟ್ ತರ ಸ್ವಲ್ಪ ರೋಸ್ಟ್ ಆದ್ರೂ ಸಾಕು ಅದ್ರ ಸ್ಮೆಲ್ ಆರೋಮ ಬರ್ತಾ ಹೋಗುತ್ತೆ ಆ ಆರೋಮ ಬರ್ತಾ ಇದ್ದ ಹಾಗೇನೆ ನಾವು ಸ್ಟವ್ ಅನ್ನ ಆಫ್ ಮಾಡ್ಕೊಳ್ಬೇಕು ಜ್ಯೂಸ್ ಅಂತ ಬಂದಕ್ಷಣ ಒಂದೇ ಮಿಲ್ಕ್ ಶೇಕ್ ಕೊಡುವಂಥದ್ದು ಇಲ್ಲ ಅಂಗಡಿಯಿಂದ ತಂದಂತಹ ಏರೇಟೆಡ್ ಡ್ರಿಂಕ್ಗಳನ್ನು ಕೊಡುವಂಥದ್ದು ಅಭ್ಯಾಸ ಇದೆ ಈಗ ಮಿಲ್ಕ್ ಶೇಕ್ ಅಂತ ಏನು ಹೇಳ್ತೀವಿ ಅಂತಂದರೆ ಯಾವುದಾದ್ರೂ ಒಂದು ಹಣ್ಣನ್ನು ನಾವು ಹಾಲಿನ ಜೊತೆ ಮಿಕ್ಸ್ ಮಾಡುವಂಥದ್ದು ಅಥವಾ ಡ್ರೈ ಫ್ರೂಟನ್ನು ನಾವು ಹಾಲಿನ ಜೊತೆ ಮಿಕ್ಸ್ ಮಾಡುವಂಥದ್ದು ಈ ರೀತಿ ಮಾಡೋದ್ರಿಂದ ಇದನ್ನು ನಾವು ಇನ್ಕಾಂಪಟಬಲ್ ಫುಡ್ ಅಂತ ಹೇಳ್ತೀವಿ ಹಾಗೆ ಆಯುರ್ವೇದದಲ್ಲಿ ಹೇಳೋದಾದರೆ ಇದನ್ನ ವಿರುದ್ಧ ಆಹಾರ ಅಂತ ಅಂದರೆ ಎರಡು ಆಪೋಸಿಟ್ ಕ್ವಾಲಿಟಿ ಇರತಕ್ಕಂತ ಆಹಾರವನ್ನು ನಾವು ಒಟ್ಟಿಗೆ ಸೇರಿಸಿ ತಗೊಳ್ಳೋದ್ರಿಂದ ದೇಹದಲ್ಲಿ ಇಮ್ಯುನಿಟಿ ಕಡಿಮೆ ಆಗ್ತಾ ಬರುತ್ತೆ ಸೊ ಹಾಗಾಗಿನೇ ಈ ಮಿಲ್ಕ್ ಶೇಕ್ನ್ನು ನಾವು ಆದಷ್ಟು ಅವಾಯ್ಡ್ ಮಾಡಬೇಕು ಅಂದರೆ ಹಾಲು ಕುಡಿಯೋದಿದ್ರೆ ಸಪ್ರೇಟ್ ಹಾಲನ್ನು ಕುಡಿಬೇಕು ಹಣ್ಣು ತಿನ್ನೋದಿದ್ರೆ ಅದನ್ನೇ ನಾವು ಸಪ್ರೇಟಾಗಿ ಹಣ್ಣನ್ನು ತಿನ್ನಬೇಕು ಎರಡನ್ನೂ ನಾವು ಸೇರಿಸಬಾರ್ದು ಇನ್ನು ಮಕ್ಕಳಿಗೆ ತುಂಬ ಎನರ್ಜಿ ಬರಲಿ ಅಂತ ಹೇಳಿ ಡ್ರೈ ಫ್ರೂಟ್ ಮಿಲ್ಕ್ ಶೇಕ್ ಕೂಡ ಬಹಳಷ್ಟು ಮಂದಿ ಉಪಯೋಗಿಸ್ತಾರೆ ಸೊ ಅದು ಕೂಡ ಅಷ್ಟೇ ನೀವು ಡ್ರೈ ಫ್ರೂಟ್ ಲಡ್ಡು ಅಥವಾ ಈ ಅಂಟುಂಡೆ ಅಂತ ಏನು ಬರುತ್ತೆ ಅದನ್ನು ಕೊಡೋದು ಮಕ್ಕಳಿಗೆ ಬಹಳಷ್ಟು ಉಪಯೋಗಕಾರಿ ಅಥವಾ ಹಾಲನ್ನು ಸಪ್ರೇಟ್ ನಾವು ನಾನು ಹಿಂದಿನ ಎಪಿಸೋಡ್ ನಲ್ಲಿ ತೋರಿಸಿದಾಗೆ ಹಾಲಿಗೆ ಹಾಕುವಂತ ಕೆಲವೊಂದು ಹೆಲ್ದಿ ಪ್ರೋಟೀನ್ ಪೌಡರ್ ನೀವು ಉಪಯೋಗಿಸಿ ಕೊಡೋದ್ರಿಂದ ಖಂಡಿತ ನಿಮಗೆ ಮಕ್ಕಳಿಗೆ ಎನರ್ಜಿ ಕೂಡ ಸಿಗ್ತಾ ಹೋಗುತ್ತೆ ಇಲ್ಲ ಅಂತಂದ್ರೆ ಈ ಏರೇಟೆಡ್ ಡ್ರಿಂಕ್ಸ್ ಅಂತ ಏನಿದೆ ಅದು ತುಂಬಾ ಅಪಾಯಕಾರಿವಾದಂಥದ್ದು ಹಾಗೆ ಆರೋಗ್ಯಕ್ಕೆ ಹಾನಿ ಮಾಡುವಂಥದ್ದು ಸೊ ಅದನ್ನ ನಾವು ತಕ್ಷಣ ನಿಲ್ಲಿಸಬೇಕು ಅದ್ರ ಬದಲಾಗಿ ಈ ರೀತಿ ಹೆಸರು ಕಾಳಿನ ಜ್ಯೂಸ್ ಏನಿದೆ ಅದನ್ನ ನಾವು ಮಕ್ಕಳಿಗೆ ದಿನನಿತ್ಯನೂ ಕೊಡ್ತಾ ಹೋಗ್ಬೋದು ದಿನ ಕೊಡೋದ್ರಿಂದ ಸಮೇತ ಯಾವುದೇ ರೀತಿಯ ಸಮಸ್ಯೆ ಮಕ್ಕಳಲ್ಲಿ ಆಗೋದಿಲ್ಲ ಈಗ ಈ ಹೆಸರು ಕಾಳು ಡ್ರೈ ರೋಸ್ಟ್ ಆಗಿದೆ ಅದ್ರದ್ದು ಆರೋಮ ಚೆನ್ನಾಗಿ ಬರ್ತಾ ಇದೆ ಇದನ್ನು ನಾವು ಮಿಕ್ಸಿಗೆ ಹಾಕ್ಕೊಂಡು ಇದ್ರ ಜೊತೆ ಬೆಲ್ಲ ಮತ್ತೆ ಸ್ವಲ್ಪ ಏಲಕ್ಕಿನ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ ಇದಕ್ಕೆ ಈಗ ಒಂದು ಕಪ್ಪಷ್ಟು ನೀವು ಹೆಸರು ಕಾಳು ಹಾಕಿದರೆ ಒಂದು ಕಪ್ಪಷ್ಟು ಬೆಲ್ಲವನ್ನು ಸೇರಿಸ್ಬೇಕಾಗತ್ತೆ ಹಾಗೆ ಎರಡರಿಂದ ಮೂರು ಏಲಕ್ಕಿ ಸ್ವಲ್ಪ ಅಮೌಂಟಲ್ಲಿ ನೀರನ್ನು ಸೇರಿಸ್ಕೊಳ್ಳಿ ಇದು ರುಬ್ಬುತ್ತಾ ಹೋದಷ್ಟು ಇದ್ರ ಕನ್ಸಿಸ್ಟೆನ್ಸಿ ತಿಕ್ಕಾಗ್ತಾ ಹೋಗುತ್ತೆ ಹಾಗಾಗಿ ಅದು ನುಣ್ಣಗಾದಷ್ಟುನು ಅಂದ್ರೆ ಪೇಸ್ಟ್ ಏನಾದ್ರೂ ನಿಮಗೆ ತಿಕ್ಕಾಯಿತು ಅನ್ಸಿದ್ರೆ ಸ್ವಲ್ಪ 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 ನೀರನ್ನು ಸೇರಿಸ್ಕೊಳ್ತಾ ಹೋಗ್ಬೋದು ಇದೀಗ ನುಣ್ಣಗೆ ಪೇಸ್ಟ್ ಆಗಿದೆ ಇದನ್ನು ಒಂದು ಲೋಟಕ್ಕೆ ಬಗ್ಗಿಸ್ಕೊಳ್ಳೋಣ ಈ ಇಷ್ಟು ಪೇಸ್ಟ್ ಏನಿದೆ ಅದರಲ್ಲಿ ನಮಗೆ ಒಂದು ಚಮಚದಷ್ಟು ಈ ಪೇಸ್ಟ್ ಸಾಕಾಗತ್ತೆ ಒಂದು ಚಮಚ ಅಥವಾ ಒಂದೂವರೆ ಚಮಚದಷ್ಟು ನಾವು ಒಂದು ಮಗುಗೆ ಒಂದು ಹೊತ್ತಿಗೆ ಹಾಕ್ಕೊಡ್ಬೋದು ಇದನ್ನು ಜ್ಯೂಸ್ ಕನ್ಸಿಸ್ಟೆನ್ಸಿಗೆ ಬರೋ ಹಾಗೆ ನಾವು ನೀರನ್ನು ಸೇರಿಸ್ಕೊಳ್ತಾ ಹೋಗಬೇಕು நோடதிரல ಮನೆಯಲ್ಲೇ ಸುಲಭ ರೀತಿಯಲ್ಲಿ ತಯಾರಿಸ್ಕೊಳ್ಬೋದಾದಂತಹ ಹೆಲ್ದಿ ಪ್ರೋಟೀನ್ ಡ್ರಿಂಕ್ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು ಒಂದು ವೇಳೆ ನಿಮಗೆ ಸಮ್ಮರಲ್ಲಿ ತಣ್ಣಗಾಗಬೇಕು ಅಂತಿದ್ರೆ ಒಂದು ಐದರಿಂದ ಹತ್ತು ನಿಮಿಷ ನೀವು ಇದನ್ನು ಫ್ರಿಜ್ಜಲ್ಲಿ ಇಟ್ಟು ತಣ್ಣಗೆ ಮಾಡ್ಕೊಂಡು ಕುಡಿಯಬೋದು ಆದರೆ ಯಾವುದೇ ಕಾರಣಕ್ಕೂ ಐಸನ್ನು ಹಾಕ್ಲಿಕ್ಕೆ ಹೋಗಬೇಡಿ ಯಾಕೆ ಅಂತಂದರೆ ಅಲ್ಲಿ ಕೂಡ ಐಸನ್ನು ಸೇವನೆ ಮಾಡಿದಷ್ಟು ಡೈಜೆಷನ್ ಪವರ್ ಏನಿದೆ ಅದು ಕಡಿಮೆ ಆಗ್ತಾ ಹೋಗುತ್ತೆ ಸೊ ಸಿಂಪಲಾಗಿ ಈಗ ಮಕ್ಕಳು ಶಾಲೆಯಿಂದ ಬರ್ತಿದ್ದಾರೆ ಅರ್ಜೆಂಟಾಗಿ ನಾನು ಏನಾದರೂ ಡ್ರಿಂಕ್ಸ್ ಮಕ್ಳಿಗೆ ಮಾಡಿಕೊಡ್ಬೇಕು ಜ್ಯೂಸ್ ಮಾಡಿಕೊಡ್ಬೇಕು ಸುಸ್ತಾಗಿರ್ತಾರೆ ಅಂತಂದರೆ ಐದೇ ನಿಮಿಷದಲ್ಲಿ ನೀವು ರೆಡಿ ಮಾಡಬಹುದಾದಂತಹ ಹೆಲ್ದಿ ಹೆಸರು ಕಾಳಿನ ಜ್ಯೂಸ್ ತಯಾರಿದೆ